ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇನ್ನೇನು ಭೀಮನ ಅಮಾವಾಸ್ಯೆ ತುಂಬ ಹತ್ರದಲ್ಲಿದೆ. ಅಂದಿನ ದಿವಸ ನೀವು ಏನು ಮಾಡಬೇಕಾಗುತ್ತದೆ, ಏನು ಮಾಡಬಾರ್ದು, ಜೊತೆಯಲ್ಲಿ ಕೆಲವೊಬ್ಬರಿಗೆ ಒಂದು ಕಾಳಸರ್ಪದೋಷ ಇರುತ್ತೆ, ಅದು ಯಾವ ಕಾರಣಕ್ಕೆ ಬರುತ್ತೆ, ಅದರ ಒಂದು ಸಿಂಪ್ಟಮ್ಸ್ ಏನು, ಅದರ ಪರಿಹಾರಗಳು, ಹಾಗೇನೆ ಮನೇಲಿ ತುಂಬಾನೇ ಒಂದು ಹಣದ ಅಡಚಣೆ ಇರುತ್ತೆ, ಅದಕ್ಕೊಂದು ಪರಿಹಾರವನ್ನು ಕೂಡ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ.
ಈ ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆ ಎಂದು ನಮಗೆ ಪ್ರಾರಂಭ ಅನ್ನೋದಾದರೆ ಶನಿವಾರ ಮಧ್ಯಾಹ್ನ ಮೂರು ಗಂಟೆ ಐವತ್ತು ನಿಮಿಷಕ್ಕೆ ಪ್ರಾರಂಭವಾದರೆ ನಾಲ್ಕನೇ ತಾರೀಕು ಭಾನುವಾರ ಮಧ್ಯಾಹ್ನ ನಾಲ್ಕು ನಾಲ್ಕು ಗಂಟೆ ನಲವತ್ತ ಮೂರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗಾಗಿ ನಾವು ಒಂದು ಸೂರ್ಯೋದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಭಾನುವಾರ ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡಬೇಕಾಗುತ್ತದೆ.
ಹಾಗೆ ಇದರಲ್ಲಿ ತುಂಬಾ ಜನಕ್ಕೊಂದು ಗೊಂದಲ ಏನಪ್ಪಾ ಅಂತಂದ್ರೆ, ಈಗ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡುವುದು ಬೇರೆ ಆಗಿರ್ತದೆ, ಅದನ್ನು ಬಿಟ್ಟು ನಾವು ಅಮಾವಾಸ್ಯೆಯನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅನ್ನುವಂಥದ್ದು. ನೀವು ಯಾವ ರೀತಿ ಅಂತಂದ್ರೆ, ಪ್ರತಿ ಬಾರಿಯೂ ನೀವು ಅಮಾವಾಸ್ಯೆಯಲ್ಲಿ ಯಾವ ರೀತಿ ನೀವು ಹೊಸದಾಗಿ ಕಳಸಕ್ಕೆ ನೀವು ಹೊಸ ಕಾಯಿಯನ್ನು ಇಟ್ಟು ವಿಳೆದೆಲೆ ಇಟ್ಟು ಯಾವ ರೀತಿ ನೀವು ಪೂಜೆ ಮಾಡ್ತೀರೋ ಅದೇ ರೀತಿನೇ ಪೂಜೆ ಮಾಡಬೇಕಾಗುತ್ತದೆ. ಹಾಗೆ ದೇವರ ಮುಂದೆನೂ ಒಂದು ನಿಂಬೆಹಣ್ಣನ್ನು ಹೆಚ್ಚಿಡಿ, ಹಾಗೇನೆ ಹೊಸ್ತಿಲ ಮೇಲೂ ಕೂಡ ನೀವು ಒಂದು ನಿವಾಳಿಸ್ಬಿಟ್ಟು ಒಂದು ನಿಂಬೆಹಣ್ಣನ್ನು ಹೆಚ್ಚಿಡೋದನ್ನ ಮರಿಬೇಡಿ. ಇದಿಷ್ಟು ನೀವು ಅಮಾವಾಸ್ಯೆಯಲ್ಲಿ ಮಾಡ್ಕೋಬೇಕಾಗಿರುವಂಥದ್ದು. ಅಮಾವಾಸ್ಯೆ ಪೂಜೆ ನಂತರದಲ್ಲಿ ನೀವು ಅಮಾವಾಸ್ಯೆ ಪೂಜೆ ಮಾಡಿ ಆಮೇಲೆ ನೀವು ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಒಂದು ಪ್ರಾರಂಭ ಮಾಡಬೇಕಾಗುತ್ತದೆ.
ಈಗಾಗಲೇ ನಿಮಗೆ ಪೂಜಾ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಸೂರ್ಯೋದಯದ ಸಮಯ ಐದು ಗಂಟೆ ನಲವತ್ತ ಎರಡು ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ಹಾಗೆ ಅಮೃತ ಕಾಲ ಅಂತೇಳಿ ತುಂಬಾನೇ ವಿಶೇಷವಾದದ್ದು ಬೆಳಿಗ್ಗೆ ಆರು ಗಂಟೆ ಹದಿನೈದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ ನಿಮಗೆ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡುವುದು ತುಂಬಾನೇ ಒಳ್ಳೆಯದು.
ನೋಡಿ, ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಸಾಮಾನ್ಯವಾಗಿ ಪ್ರತಿಯೊಬ್ಬರು ಕೂಡ ಅದು ತುಂಬಾನೇ ವಿಶೇಷವಾದ ದಿನವಾಗಿರುತ್ತದೆ. ಬಹುತೇಕ ವಿವಾಹಿತ ಮಹಿಳೆಯರು ಉಪವಾಸ ಇದ್ದು ತಮ್ಮ ಒಂದು ಗಂಡಂದಿರ ದೀರ್ಘಾಯುಷ್ಯ ಹೆಚ್ಚಾಗ್ಲಿ, ಒಂದು ಅವ್ರಿಗೊಂದು ಆರೋಗ್ಯ ಹೆಚ್ಚಾಗ್ಲಿ, ಹಾಗೆ ಅವರ ಒಂದು ಜೀವನದಲ್ಲಿ ಒಂದು ಯಶಸ್ಸನ್ನು ಪಡಿಲಿ ಅಂತೇಳಿ ವ್ರತವನ್ನು ಮಾಡ್ತಾರೆ. ಹಾಗೆ ಅವಿವಾಹಿತರು ಅವರು ಇಷ್ಟಪಡುವಂಥ ಒಂದು ವರ ಅಥವಾ ವಧು ಸಿಗ್ಲಿ ಅಂತೇಳಿ ಈ ಒಂದು ವ್ರತವನ್ನು ಆಚರಣೆ ಮಾಡ್ತಾರೆ. ಹಾಗೆ ವ್ರತದ ದಾರದ ಬಗ್ಗೆ ಆಗಿರ್ಬೋದು, ಪೂಜೆಯ ಸಮಯ ಆಗಿರ್ಬೋದು, ಪೂಜೆಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಗಳು, ಅಂದ್ರೆ ವಿವಾಹಿತರು ಯಾವ ರೀತಿ ಪ್ರಸಾದವನ್ನು ಸಿದ್ಧತೆ ಮಾಡ್ಕೋಬೇಕು, ವ್ರತದ ದಾರವನ್ನು ಸಿದ್ಧತೆ ಮಾಡ್ಕೋಬೇಕು, ಹಾಗೆಯೇ ಅವಿವಾಹಿತರು ಕೂಡ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಅದು ಕಟ್ಟಿಕೊಳ್ಳುವ ರೀತಿ ಪ್ರತಿಯೊಂದರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ನಿಮಗೆ ಒಂದು ಪೂಜೆಯ ಮೂಲಕ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ವಿಡಿಯೋವನ್ನು ನೀವು ನೋಡಿ, ಖಂಡಿತ ನಿಮಗೆ ಇಷ್ಟವಾಗುತ್ತದೆ. ಈ ಅಮಾವಾಸ್ಯೆ ದಿವಸ ನಾವು ವಿಶೇಷವಾಗಿ ಶಿವನನ್ನು ಪೂಜೆ ಮಾಡೋದ್ರಿಂದ ನಿಮಗೆ ಪಿತೃದೋಷದಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಅದ್ರ ಶಾಂತಿ ಸಿಗ್ತಾ ಹೋಗುತ್ತದೆ. ಜೊತೆಯಲ್ಲಿ ಶನಿ ದೋಷವೂ ಕೂಡ ಕಡಿಮೆ ಆಗ್ತಾ ಹೋಗುತ್ತದೆ. ಈ ಅಮಾವಾಸ್ಯೆ ದಿವಸ ಮನೆಯಲ್ಲಿ ನೀವು ಒಂದು ಪಿತೃಶಾಂತಿಗಾಗಿ, ಅಂದ್ರೆ ಯಾವಾಗ್ಲೂ ಕೂಡ ನಾವು ಹೊರ ಹೊರಗಡೆ ಹೋಗಿ ನಾವೆಲ್ಲ ಮಾಡೋದಕ್ಕೆ ಆಗೋದಿಲ್ಲ. ಅದರ ಬದಲಿಗೆ ನಾನು ನಿಮ್ಗೆ ಆಗ್ಲೇ ತಿಳಿಸ್ಕೊಟ್ಟಿದ್ದೇನೆ, ಮೊಸರನ್ನ ಮಾಡಿ ಮೊಸರನ್ನಕ್ಕೆ ನೀವು ಕಪ್ಪು ಎಳ್ಳನ್ನು ಹಾಕಿ ನೀವು ದೇವರ ಮುಂದೆ ಆಗಿರ್ಬೋದು ಅಥವಾ ನಿಮ್ಮ ಒಂದು ಹಿರಿಯರ ಫೋಟೋದ ಮುಂದೆ ಇಟ್ಟು ಒಂದು ಪೂಜೆ ಮಾಡಿಕೊಂಡು ನಂತರದಲ್ಲಿ ಕಾಗೆ ಅಥವಾ ಯಾವ್ದಾದ್ರು ಪಕ್ಷಿಗಳಿಗೂ ಹಾಕ್ಬೋದು ನಿಮ್ಮ ಟೆರೆಸ್ ಮೇಲೆ, ಅಥವಾ ಕಾಗೆಗಳು ಎಲ್ಲಿ ಸಿಗುತ್ತೋ ಅಲ್ಲಿ ತೆಗೆದುಕೊಂಡು ಹೋಗಿ ಹಾಕ್ಬರ್ಬೋದು. ಆ ರೀತಿ ನೀವು ಮಾಡೋದ್ರಿಂದನೂ ಕೂಡ ನೀವು ದಿನ ದಿನಕ್ಕೂ ಪಿತೃದೋಷ ಕಡಿಮೆ ಆಗಿ ನಿಮ್ಮಲ್ಲಿ ಒಂದು ಯಶಸ್ಸನ್ನು ನೀವು ಕಾಣ್ತಾ ಹೋಗ್ತೀರಿ. ಹಾಗೆ ಅವತ್ತಿನ ದಿವಸ ನೀವು ಒಂದು ಹಿಟ್ಟಿನ ದೀಪಾರಾಧನೆ ಮಾಡೋದ್ರಿಂದನೂ ಕೂಡ ನಿಮಗೆ ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು. ಶನಿದೇವರು ಕೂಡ ಅನುಗ್ರಹ ಸಿಗ್ತಾ ಹೋಗುತ್ತದೆ. ಜೊತೆಯಲ್ಲಿ ಅದು ನಿಮಗೆ ಒಂದು ಶಿವನ ಅನುಗ್ರಹ ಕೂಡ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ನಿಮಗೆ ಜ್ಯೋತಿರ್ಭೀಮೇಶ್ವರ ವ್ರತದಲ್ಲಿ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೇನೆ. ಅದಕ್ಕೆ ತಂಬಿಟ್ಟಿನ ಹಾರತಿ ಅಂತಲೂ ಕೂಡ ಕರೀತಾರೆ. ಆ ಒಂದು ದೀಪಾರಾಧನೆ ಮಾಡೋದನ್ನ ಮರೆಯೋದಕ್ಕೆ ಹೋಗಬೇಡಿ. ಈ ರೀತಿಯಾಗಿ ನೀವು ಒಂದು ಹಿಟ್ಟಿನ ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಮನೆಗೆ ಒಂದು ಸಮೃದ್ಧಿ ಪ್ರಾಪ್ತಿ ಆಗುತ್ತದೆ. ಹಾಗೆ ಲಕ್ಷ್ಮೀ ಅಮ್ಮನವರ ಅನುಗ್ರಹ ಹೆಚ್ಚಾಗ್ತಾ ಹೋಗುತ್ತದೆ, ಪಿತೃದೋಷ ಕಡಿಮೆ ಆಗುತ್ತೆ. ಹಾಗೆ ಗ್ರಹ ಒಂದು ಗ್ರಹ ದೋಷಗಳು ಏನೇ ಇದ್ರೂ ಕೂಡ ಅಲ್ಪ ಸ್ವಲ್ಪ ಮಟ್ಟಿಗೆ ನೀವು ಕಡಿಮೆ ಮಾಡ್ಕೊಳ್ತಾ ಹೋಗ್ತೀರಿ. ನೋಡಿ, ಮನೆಯಲ್ಲಿ ತುಂಬಾನೇ ಒಂದು ಹಣದ ಅಡಚಣೆ ಆಗ್ತಾ ಇದೆ ಅಂತ ಅನ್ನುವಂಥವರು ಇದನ್ನ ಎಲ್ಲರೂ ಸಹ ಮಾಡ್ಬೋದು. ಯಾವ ಯಾವ ರೀತಿ ದೀಪಾರಾಧನೆ ಅಂತ ಅಂದ್ರೆ, ಒಂದು ಚಿಕ್ಕದಾದ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ, ಅದಕ್ಕೆ ತುಪ್ಪವನ್ನು ಹಾಕಿ ಕೆಂಪು ಬತ್ತಿಯನ್ನು ಹಾಕಿ ಕೆಂಪು ಬತ್ತಿಯನ್ನು ಹಾಕಿ ನೀವು ಇದನ್ನ ದೇವರ ಮನೇಲೇ ಮಾಡಬೇಕು ಅಂತೇನಿಲ್ಲ. ದೇವರ ಮನೇಲಿ ಜಾಗ ಇದ್ರೆ ಸರಿನೇ, ಇಲ್ಲ ಅಂತಂದ್ರೆ ನೀವು ಒಂದು ಲಿವಿಂಗ್ ರೂಮ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಅಡುಗೆ ಮನೆಯೇ ಆಗಿರ್ಬೋದು. ಸರಿಯಾದ ಒಂದು ಸ್ಥಳ ಅಂತಂದ್ರೆ ಈಶಾನ್ಯ ಮೂಲೆಯೇ ನೋಡ್ಕೋಬೇಕು. ಆ ಒಂದು ಈಶಾನ್ಯ ದಿಕ್ಕಿನಲ್ಲಿ ನೀವು ಆ ಒಂದು ದೀಪಾರಾಧನೆ ಮಾಡೋದ್ರಿಂದ ನಿಮ್ಮಲ್ಲಿ ಒಂದು ಹಣಕಾಸಿನ ಸಮಸ್ಯೆ ಕಡಿಮೆ ಆಗಿ ನಿಮ್ಗೆ ಅದೃಷ್ಟ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಕೈಯಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ನಿಮಗೆ ತುಂಬಾ ಖರ್ಚಾಗ್ತಾ ಇದೆ ಅನ್ನುವಂಥವ್ರು ದುಡ್ಡಿನ ಉಳಿತಾಯವನ್ನು ಕೂಡ ನೀವು ಮಾಡ್ತಾ ಹೋಗ್ತೀರಿ. ನೋಡಿ, ನಂತರದಲ್ಲಿ ಕಾಳಸರ್ಪ ದೋಷ ಯಾವ ರೀತಿ ಇರುತ್ತೆ ಅಂದ್ರೆ, ಅದು ನಮಗೆ ಅದು ಕಾಳಸರ್ಪ ದೋಷ ನಮ್ಮಲ್ಲಿ ಇದೆ ಅನ್ನುವ ಸೂಚನೆಗಳು ಏನಪ್ಪಾ ಅಂತಂದ್ರೆ, ಪದೇ ಪದೇ ಹಾವುಗಳು ಕನಸಿನಲ್ಲಿ ಬರುವಂಥದ್ದು. ಆಮೇಲೆ ನೀವು ಎಷ್ಟೇ ಪರಿಶ್ರಮ ಪಟ್ಟರು ಕೂಡ ಈಗ ಕೆಲಸಿನ ಕೆಲಸದಲ್ಲಿ ತುಂಬಾ ಕಷ್ಟಪಟ್ಟು ಮಾಡ್ತಾ ಇರ್ತೀರಿ, ಆದ್ರೆ ಅದರಿಂದ ನೀವು ಒಂದು ಅಪೇಕ್ಷೆ ಪಟ್ಟಿರುವಷ್ಟು ನಿಮಗೆ ಅದ್ರ ಒಂದು ಫಲ ಸಿಗ್ತಾ ಇರೋದಿಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ತುಂಬಾ ಒಂದು ಮಾನಸಿಕವಾಗಿ ಒತ್ತಡ ಹೆಚ್ಚಾಗ್ಬಿಟ್ಟಿರುತ್ತೆ ನಿಮಗೆ, ತುಂಬಾನೇ ವರ್ಕ್ ಪ್ರೆಷರ್ ಜಾಸ್ತಿ ಆಗುತ್ತಾ ಹೋಗುತ್ತದೆ. ಆಮೇಲೆ ನೀವು ಏನೇ ಒಂದು ಕೆಲಸಕ್ಕೆ ಕೈ ಹಾಕ್ಬೇಕು ಅಂದ್ರು ಅಥವಾ ನೀವೇನೋ ಒಂದು ಯೋಚನೆ ಮಾಡ್ತಾ ಇರ್ತೀರಿ, ಅದನ್ನ ನಿಮಗೆ ನಿಮಗೆ ಇಷ್ಟವಾಗೋ ರೀತಿಯಲ್ಲಿ ನಿಮ್ಗೆ ಅದು ನಿರ್ಧಾರ ತೆಗೆದುಕೊಳ್ಳೋಕ್ಕಾಗೋದಿಲ್ಲ, ಒಂಥರ ಗೊಂದಲ ಸ್ಥಿತಿಯಲ್ಲಿ ಇರುತ್ತೆ. ಆಮೇಲೆ ಕುಟುಂಬದಲ್ಲೂ ಕೂಡ ಸ್ವಲ್ಪ ಕಿರಿಕಿರಿ ಹೆಚ್ಚಾಗ್ತಾ ಹೋಗುತ್ತದೆ. ಆಮೇಲೆ ಹೊರ ಹೊರಭಾಗದಿಂದ ಅಂದ್ರೆ ನಿಮ್ಮ ಮನೆಯ ಹೊರಭಾಗದಿಂದ ನಿಮಗೆ ಶತ್ರುಗಳ ಸಂಖ್ಯೆ ಕೂಡ ಹೆಚ್ಚಾಗ್ಬೋದು. ಈ ರೀತಿ ಎಲ್ಲ ಇದ್ದಾಗ ಅದು ನಿಮಗೆ ಒಂದು ಕಾಳಸರ್ಪ ದೋಷ ಇರುತ್ತೆ ಅಂತೇಳಿ ಆ ಒಂದು ಸಮಯದಲ್ಲಿ ನಿಮ್ಮ ಒಂದು ಜಾತಕವನ್ನು ತೋರಿಸಿ ನೀವು ಪರಿಹಾರ ಮಾಡ್ಕೋಬಹುದು. ನೀವು ಮನೇಲೇನೆ ಸ್ವಲ್ಪ ಮಟ್ಟಿಗೆ ಪರಿಹಾರ ಆಗ್ಬೇಕು ಅಂತಂದ್ರೆ ನೀವು ಆದಷ್ಟು ಒಂದು ನೀವು ತಿರುಪತಿ ಹತ್ರ ಒಂದು ಕಾಳಹಸ್ತಿ ಇದೆ, ಅಲ್ಲೋದ್ರೂ ಕೂಡ ತುಂಬಾ ಒಳ್ಳೆಯದು. ನಿಮಗೆ ಅಷ್ಟು ದೂರ ಹೋಗೋದಕ್ಕಾಗದೆ ಹೋದಾಗ ಮನೆಯಲ್ಲಿ ಮಾಡಿಕೊಳ್ಳುವ ರೀತಿ ಯಾವ ರೀತಿ ಇರುತ್ತೆ ಅಂತ ಅನ್ನೋದಾದ್ರೆ, ಒಂದು ಅವತ್ತಿನ ದಿವಸ ನೀವು ಅಂದ್ರೆ ಈ ಅಮಾವಾಸ್ಯೆ ದಿವಸ ನೀವು ಶಿವನನ್ನು ಪೂಜೆ ಮಾಡೋದ್ರಿಂದ ಯಾವ ರೀತಿ ಪೂಜೆ ಪೂಜೆ ಮಾಡ್ಬೇಕು ಅಂತಂದ್ರೆ, ಇದು ರಾಹು ದೋಷ ಆಗಿರೋದ್ರಿಂದ ರಾಹು ಕಾಲದಲ್ಲೇನೆ ಶಿವನ ಒಂದು ಆರಾಧನೆ ಮಾಡೋದ್ರಿಂದ ನಿಮ್ಗೆ ಒಂದ್ ಸ್ವಲ್ಪ ಮಟ್ಟಿಗಾದ್ರೂ ಕಾಳಸರ್ಪ ದೋಷ ಉಂಟಾಗಿರುವಂತದ್ದು ಸಮಸ್ಯೆಗಳು ಪರಿಹಾರ ಆಗ್ತಾ ಹೋಗುತ್ತದೆ. ಈಗಾಗಲೇ ಹೇಳ್ದಾಗೆ ನಿಮಗೆ ರಾಹು ಕಾಲ ಬೆಳಗ್ಗೆ ಏಳುವರೆಯಿಂದ ಒಂಬತ್ತು ಗಂಟೆ ಇರ್ತದೆ. ಆ ಸಮಯದಲ್ಲಿ ನೀವು ಶಿವನ ಆರಾಧನೆ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ದೋಷ ಪರಿಹಾರ ಮಾಡ ಪರಿಹಾರವನ್ನು ಮಾಡಿಕೊಳ್ಳಬಹುದು. ಹಾಗೆ ಮತ್ತೊಂದು ಸಲಹೆ ಅಂತಂದ್ರೆ, ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಳ್ಳಿ. ಆ ಒಂದು ತೆಂಗಿನಕಾಯಿಗೆ ಸ್ವಲ್ಪ ಮಟ್ಟಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ದೇವರ ಮುಂದೆ ನಿಂತ್ಕೊಂಡು ಒಂದು ನಿಮ್ಮಲ್ಲಿ ಕೇಳ್ಕೊಳ್ಳಿ, ನನಗೆ ಈ ರೀತಿ ಕಷ್ಟ ಆಗಿದೆ, ನಮಗೆ ಮುಂದುವರಿಯೋದಕ್ಕೆ ಆಗ್ತಾ ಇಲ್ಲ ಅಂತ ದೇವರ ಬಳಿ ಕೇಳ್ಕೊಂಡು ನಂತರದಲ್ಲಿ ಆ ಕಾಯಿಯನ್ನು ತೆಗೆದುಕೊಂಡೋಗಿ ಹರಿಯೋ ನೀರಿಗೆ ಬಿಡೋದ್ರಿಂದನೂ ಕೂಡ ನಿಮ್ಮ ಕಷ್ಟಗಳು ನೀವು ಪರಿಹಾರ ಮಾಡ್ಕೋಬಹುದು. ಆದ್ರೆ ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದು ಏನಪ್ಪಾ ಅಂತಂದ್ರೆ, ಇವೆಲ್ಲವೂ ಅಲ್ಪ ಮಟ್ಟಿಗೆ ನಮಗೆ ಸ್ವಲ್ಪ ಮಟ್ಟಿಗೆ ಪರಿಹಾರ ಸಿಗುವಂಥದ್ದು. ನೀವು ಸರಿಯಾದ ಪ್ರಮಾಣ ಸರಿಯಾದ ರೀತಿಯಲ್ಲಿ ಅಂದ್ರೆ ಈಗ ನೀವು ದೇವಸ್ಥಾನಕ್ಕೆ ಹೋಗಿ ಅರ್ಚಕರ ಮುಖೇನ ನೀವು ಒಂದು ಜಾತಕದಲ್ಲಿರುವಂಥ ದೋಷ ಪರಿಹಾರ ಮಾಡ್ಕೋಬೇಕಾಗುತ್ತದೆ. ಇಲ್ಲ ಅಂತಂದ್ರೆ ನೀವು ಈಗಾಗಲೇ ಹೇಳಿದಾಗೆ ತಿರುಪತಿ ಹತ್ರ ಇರುವಂತ ಒಂದು ಕಾಳಹಸ್ತಿಗೆ ಹೋಗಿ ನೀವು ಒಂದು ದೋಷ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಕೂಡ ನಿಮಗೆ ಸಂಪೂರ್ಣವಾಗಿ ನಿಮಗೆ ಅದರಿಂದ ಒತ್ತಡಗಳು ಕಡಿಮೆ ಆಗ್ತಾ ಹೋಗುತ್ತದೆ.
ಇದರಲ್ಲಿ ಮತ್ತೊಂದು ಪರಿಹಾರ ಅಂತಂದ್ರೆ ಪ್ರತಿ ಶನಿವಾರ ಶನಿವಾರ ನೀವು ಆಲದ ಮರಕ್ಕೆ ಹೋಗಿ ಪೂಜೆ ಮಾಡ್ಕೊಂಡ್ ಬರೋದ್ರಿಂದನೂ ಕೂಡ ನಿಮ್ಮ ಒಂದು ದೋಷ ಸ್ವಲ್ಪ ಮಟ್ಟಿಗೆ ನೀವು ಪರಿಹಾರ ಮಾಡ್ಕೋಬಹುದು. ಅದನ್ನ ನೀವು ಕಡಿಮೆ ಅಂದ್ರೂ ಏಳು ಶನಿವಾರಗಳನ್ನಾದ್ರೂ ಮಾಡ್ಬೇಕಾಗುತ್ತದೆ. ಈಗಾಗಲೇ ಹೇಳಿದಾಗ ನಿಮಗೆ ಲಕ್ಷ್ಮಿ ಅನುಗ್ರಹ ಹೆಚ್ಚಾಗಲು, ಅದೃಷ್ಟ ಹೆಚ್ಚಾಗಲು ನಿಮಗೊಂದು ದೀಪವನ್ನು ಹಚ್ಚಬೇಕು ಅಂತ ತಿಳಿಸ್ಕೊಟ್ಟಿದ್ದೇನೆ. ಇದಿಷ್ಟು ಸಣ್ಣ ಪುಟ್ಟ ನೀವು ಪರಿಹಾರಗಳು ಮಾಡ್ಕೊಳ್ಳುವಂಥದ್ದು ಅಮಾವಾಸ್ಯೆ ದಿವಸ.
ಪ್ರತಿಯೊಬ್ಬರು ಕೂಡ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡಿ, ಹಾಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಆಗಿರ್ಬೋದು, ಮಂಗಳಗೌರಿ ಪೂಜೆ ವಿಧಾನ ಬಗ್ಗೆ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ಕೂಡ ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ನಾನಿವತ್ತು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.